ದೇವರಿಗೆ ಕೃತಜ್ಞತೆಯನ್ನು ಸಲ್ಲಿಸಲು ಮುಸ್ಲಿಂ ಬಾಂಧವರು ಈ ಮಾಸದಲ್ಲಿ ಜಗತ್ತಿನಾದ್ಯಂತ ಉಪವಾಸ ವ್ರತವನ್ನು ಆಚರಿಸುತ್ತಾರೆ. ಉಪವಾಸದಿಂದ ಮನುಷ್ಯನಲ್ಲಿ ದೇವಭಯ ಮತ್ತು ಸಚ್ಚಾರಿತ್ರ್ಯದಂತಹ ಗುಣಗಳು ಹುಟ್ಟುತ್ತವೆ ಎಂದು ಶಾಸಕ ಹಾಗೂ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ ಟಿಬಿ ಜಯಚಂದ್ರ ತಿಳಿಸಿದರು. ಶಿರಾನಗರದ ಬೇಗಂ ಮೊಹಲ್ಲದ ಮಸೀದಿಯಲ್ಲಿ ಕೆಪಿಸಿಸಿ ರಾಜ್ಯ ಅಲ್ಪಸಂಖ್ಯಾತರ ಉಪಾಧ್ಯಕ್ಷರಾದ ಅಬ್ದುಲ್ ಖಾನ್ ಅವರ ನೇತೃತ್ವದಲ್ಲಿ ನಡೆದ ರಂಜಾನ್ ಸಂದರ್ಭದ ಇಫ್ತಾರ್ದಲ್ಲಿ ಮಾತನಾಡಿದ ಅವರು, ಕೇವಲ ಭಾರತದಲ್ಲಿ ಮಾತ್ರವಲ್ಲದೆ ಇಡೀ ವಿಶ್ವಾದ್ಯಂತ ಇರುವ ಎಲ್ಲಾ ಮುಸ್ಲಿಮರು ಒಂದು ತಿಂಗಳ ಕಾಲ ಕಟ್ಟುನಿಟ್ಟಾಗಿ ಉಪವಾಸವಿದ್ದು ಅತ್ಯಂತ ಭಯಭಕ್ತಿಯಿಂದ ರಂಜಾನ್ ಆಚರಿಸುತ್ತಾರೆ. ಅದರಲ್ಲೂ ರಂಜಾನ್ ಸಂದರ್ಭದಲ್ಲಿ ನಡೆಯುವ ಇಫ್ತಾರ್ ಕೂಟ ಹೆಚ್ಚು ಪ್ರಸಿದ್ಧಿಯಾಗಿದೆ ಎಂದರು.
ಮುಸ್ಮಾ ಮುಸಲ್ಮಾನ್ ಬಾಂಧವರಿಗೆ ಅತ್ಯಂತ ಪವಿತ್ರವಾದಂತಹ ಹಬ್ಬ. ಈ ಹಬ್ಬ ಸರಿ ಸುಮಾರು ಒಂದು ತಿಂಗಳ ಕಾಲ ಒಂದು ವ್ರತದ ರೂಪದಲ್ಲಿ ಆಚರಿಸ್ತಾರೆ. ಉಪವಾಸವನ್ನ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಅವ್ರ ಸಂಪ್ರದಾಯದಂತೆ ಅವರು ಮಾಡ್ತಾರೆ. ಆದರೆ ಪ್ರತಿದಿನನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಯಾರಾದರೂ ಕೂಡ ಉಪವಾಸ ಇರ್ತಕ್ಕಂಥವ್ರೆಲ್ಲರನ್ನು ಕರೆದು ಊಟಕ್ಕೆ ಹಾಕ್ತಕ್ಕಂಥ ಇಫ್ತಿಯಾರ್ ಕೂಟವನ್ನು ಏರ್ಪಡಿಸ್ತಕ್ಕಂಥದ್ದು ಸಂಪ್ರದಾಯ. ಇದು ಎಲ್ಲ ಕಡೆಯಿಂದ ನಡೆದು ಬಂದಿದೆ. ಇವತ್ತು ಹದಿನೈದೇ ಉಪವಾಸದ ದಿವಸ ಕೌನ್ಸಿಲರ್ ಆಗಿರ್ತಕ್ಕಂಥ ಅಬ್ದುಲ್ ಖಾನ್ ರವರು ಅವರ ಎಲ್ಲ ಬಂಧುಗಳನ್ನ ಕರೆದು ಇವತ್ತು ಇಫ್ತಿಯಾರ್ ಕೂಟವನ್ನ ಏರ್ಪಡಿಸಿದ್ದಾರೆ. ಅವರಿಗೆ ದೇವರು ಎಲ್ಲ ರೀತಿಯಾದಂಥ ಸುಖ ಮತ್ತು ಸಂಪತ್ತನ್ನ ದಯಪಾಲಿಸಲಿ ಅಂತೇಳಿ ನಾವು ಪ್ರಾರ್ಥಿಸೋಣ. ಮತ್ತು ಅದೇ ರೀತಿಯಾಗಿ ಇನ್ನು ಹದಿನೈದು ದಿವಸದಲ್ಲಿ ಪವಿತ್ರವಾದಂಥ ರಂಜಾನ್ ಹಬ್ಬ ಬರುವಂಥ ಸಂದರ್ಭದಲ್ಲೂ ಕೂಡ ಇನ್ನೂ ಪ್ರತಿನಿತ್ಯನೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಈ ರೀತಿಯಾದಂಥ ಇಫ್ತಿಯಾರ್ ಕೂಟ ಏರ್ಪಡಿಸ್ತಾ ಇರ್ತದೆ. ಆ ಇಫ್ತಿಯಾರ್ ಕೂಟದಲ್ಲಿ ಎಲ್ಲೋ ಒಂದು ಕಡೆ ಉಪವಾಸವನ್ನ ಮಾಡೋದ್ ಮುಖೇನ, ಉಪವಾಸ ಅಂತಂದ್ರೆ ಅದೊಂದು ವ್ರತ, ವ್ರತದ ಮುಖೇನ ಒಳ್ಳೇದನ್ನೇ ಚಿಂತನೆ ಮಾಡ್ತಕ್ಕಂಥದ್ದು, ಒಳ್ಳೇದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥದ್ದು, ದೇವರ ಧ್ಯಾನದಲ್ಲಿ ಪ್ರಾರ್ಥನೆಯಲ್ಲಿ ಆ, ಮಗ್ನರಾಗಿರ್ತಕ್ಕಂಥದ್ದನ್ನ ನಾವು ನೋಡ್ತೇವೆ. ಬಹುಶಃ ಇಂಥ ಪವಿತ್ರವಾದಂಥ ಹಬ್ಬವನ್ನ ಅತ್ಯಂತ ಸಂಭ್ರಮದ ರೀತಿಯಲ್ಲಿ ಆಚರಿಸ್ತಾ ಇದ್ದಾರೆ. ಇಫ್ತಿಯಾರ್ ಕೂಟವನ್ನ ಅಬ್ದುಲ್ ಖಾನ್ ರವರು ಅರೇಂಜ್ ಮಾಡಿದ್ದಾರೆ. ಅವರಿಗೆ ಅಲ್ಲ ಎಲ್ಲ ರೀತಿಯಲ್ಲೂ ಕೂಡ ಶಕ್ತಿಯನ್ನು ನೀಡಲಿ ಅಂತ ಹೇಳಿ ನಾವು ಅವ್ರಿಗೆ ಪ್ರಾರ್ಥನೆ ಮಾಡಿ, ಈ ಹಬ್ಬದ ಇನ್ನು ಹದಿನೈದು ದಿವಸದಲ್ಲಿ ಹಬ್ಬ ಬರುವಂಥ ಸಂದರ್ಭದಲ್ಲಿ ಇವತ್ತು ಶುಭಾಶಯಗಳನ್ನ ಹೇಳಿ, ಹೌದು, ಇದು ಇದು ಒಂದು ರೀತಿಯಾದಂಥ ಕಾಕತಾಳೀಯ.
ರಂಜಾನ್ ಹಬ್ಬ ಮತ್ತು ಯುಗಾದಿ ಹಬ್ಬ ಹೆಚ್ಚು ಕಡಿಮೆ ಒಂದೇ ರೀತಿ, ಒಂದೇ ಸಮಯದಲ್ಲಿ ಆಗ್ತಕ್ಕಂಥ ಹಬ್ಬನೂ ಕೂಡ ಆಗ್ತದೆ. ಇವತ್ತು ರಂಜಾನ್ ಹಬ್ಬವನ್ನು ಕೂಡ ಹಿಂದೂಗಳು ಕೂಡ ಅತ್ಯಂತ ರೀತಿಯಲ್ಲಿ ಗೌರವಿಸ್ತಾರೆ ಮತ್ತು ಅಷ್ಟೇ ಪ್ರಮಾಣದಲ್ಲೂ ಕೂಡ ಉಗಾದಿ ಹಬ್ಬವನ್ನು ಕೂಡ ಅಲ್ಪಸಂಖ್ಯಾತರು, ಮುಸ್ಲಿಂ ಬಾಂಧವರು ಕೂಡ ಪ್ರೀತಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಇದೊಂದು ಭಾವೈಕ್ಯತೆ ಸಂಕೇತವನ್ನು ಕೂಡ ಹೌದು. ಮತ್ತು ಈಗ ಅನೇಕ ಸಾವಿರಾರು ವರ್ಷಗಳಿಂದಲೂ ಕೂಡ ಈ ರೀತಿಯಾದಂಥ ಭಾವೈಕ್ಯತೆಯನ್ನ ಇವತ್ತು ಬೆಳ್ಕೊಂಡು ಬಂದಿರತಕ್ಕಂಥದ್ದು. ಅದನ್ನ ಆ, ಅದನ್ನ ಬೇ- ಬೇರ್ಪಡಿಸೋದಕ್ಕೆ ಯಾರಿಂದಲೂ ಕೂಡ ಸಾಧ್ಯ ಇಲ್ಲ. ಅದೇ ರೀತಿಯಾಗಿ ಆ ಭಾವೈಕ್ಯತೆ ಗಟ್ಟಿಯಾಗಿ ಬೆಳೀಲಿ, ಇನ್ನಷ್ಟು ಗಟ್ಟಿಯಾಗಲಿ ಮತ್ತು ಇದ್ರ ಮುಖೇನ ದೇಶ ಒಂದು ಅಭಿವೃದ್ಧಿಯತ್ತ ಹೋಗ್ಲಿ ಅಂತೇಳಿ ನಾವು ಪ್ರಾರ್ಥನೆ.